ಬೇಡ ಅಂದಿಲ್ಲ.
ಏನ್ ಸರ್?
ಪಂಚಾಯತಿ ಮೆಂಬರ್ ಒಬ್ಬ ಬೇಡ ಅಂತ ನೋಡಿ.
ಬೇಡ, ಇವ್ರಿಗಾಕು. ಏನ್ ಸರ್ ಇದು ಪಂಚಾಯತ್ ಇದು?
ನಮಸ್ಕಾರ, welcome to Raw T V nine. ನಾನು ಶ್ರಾವಣಿ. ನರೇಗಾ ಯೋಜನೆಯಲ್ಲಿ ದನದ ಶೆಡ್ ನಿರ್ಮಾಣಕ್ಕಾಗಿ ಅರ್ಜಿ ಸಲ್ಲಿಸಿ ನಾಮಫಲಕವಿಲ್ಲದೆ ಹಾಗೂ ಕೊಠಡಿ ನಿರ್ಮಿಸದೆ ನಕಲಿ ಫೋಟೋಗಳನ್ನು ಸೃಷ್ಟಿಸಿ ಸಾವಿರಾರು ರೂಪಾಯಿ ಹಣ ದುರ್ಬಳಕೆ ಮಾಡಿ ನರೇಗಾ ಕಾಮಗಾರಿ ಅನುಷ್ಠಾನದಲ್ಲಿ ಅಕ್ರಮ ಎಸಗಿದ ಸಿಬ್ಬಂದಿಯನ್ನ ವಜಾಗೊಳಿಸುವಂತೆ ಆಗ್ರಹಿಸಿ ತಾಲೂಕಿನ ಪಲ್ಲಿಚೇರ್ಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕನ್ನಪ್ಪನಹಳ್ಳಿ ಗ್ರಾಮದಲ್ಲಿ ನರೇಗಾ ಖಾತ್ರಿ ಯೋಜನೆ ಅಡಿ ದನದ ಶೆಡ್ ನಿರ್ಮಿಸಿದ್ದೇವೆ ಎಂದು ದಾಖಲೆಯಲ್ಲಿ ನಮೂದಿಸಿದ್ದಾರೆ. ಆದರೆ ವಾಸ್ತವವಾಗಿ ಕೆಲಸ ನಿರ್ವಹಿಸದೆ ಹಣ ಮಂಜೂರು ಮಾಡಿದ್ದಾರೆ. ಸಮಗ್ರವಾದ ತನಿಖೆ ನಡೆಸಬೇಕು. ಈ ಅಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಶಾಮೀಲಾಗಿ ಇಂತಹ ಅಕ್ರಮಕ್ಕೆ ಒಂದಾಗಿದ್ದಾರೆ. ಕೂಡಲೇ ಅಂತವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಸಹಾಯಕ ನಿರ್ದೇಶಕ ಚಂದ್ರಪ್ಪ ಅವರಿಗೆ ಒತ್ತಾಯಿಸಿದರು.
ಸರ್, ಮನೆಗಳಿಗೆ ಬಿದ್ದೋಗ ಇದೆ. ಐದು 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 ಆರು ಬಂದ ಮನೆಗಳು ಬಂದ್ರೆ ಶನಿಕೃಷ್ಣಪ್ಪನ ಬಿಡುವ ಗುಡಲ್ಲೇ ಸರ್, ಅಲ್ಲೇ ಬಂದು ಕಿತಾಪತಿ ಮಾಡ್ಬಿಟ್ರು. ಎಲ್ಲೇ ಈ ಸ್ಕೂಲ್ ಹತ್ರ.
ಈ ಆಗಿದ್ದನ್ನೆಲ್ಲ ಮತ್ತೆ ಇದು ಮಾಡೋದು ಬೇಡ.
ಸರ್, ಅದೆಲ್ಲ ಬೇಡ ನೋಡ್ರಿ. ಆಗ ಇವ್ರು ಬಂದ ಮೇಲೆ ಯಾವ್ದು ಇಲ್ಲ ಪಾಪ, ಅವರು ಒಳ್ಳೆಯವ್ರವರು.
ಇರಪ್ಪ, ನೀವ್ ನೀವ್ ಯಾರಪ್ಪ ಈಗ? ನೀವು ಮೆಂಬರ್ ಈಗ.
ಇನ್ನು ನರೇಗಾ ಖಾತ್ರಿ ಯೋಜನೆಯಡಿ ದನದ ಶೆಡ್ ನಿರ್ಮಾಣದಲ್ಲಿ ಅಕ್ರಮವಾಗಿ ಬಿಲ್ ಮಾಡಿ ಹಣ ದುರುಪಯೋಗ ಮಾಡಿದ್ದಾರೆ ಎಂಬ ಆರೋಪಗಳು ಸಹಾಯಕ ನಿರ್ದೇಶಕರ ಗಮನಕ್ಕೆ ತಿಳಿದು ಸ್ಥಳಕ್ಕೆ ಆಗಮಿಸಿದ್ದ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿಯನ್ನ ವಿಚಾರಿಸಿದಾಗ ಅವರು ಕುಂಟು ನೆಪ ಹೇಳಿದ್ರು. ತಕ್ಷಣವೇ ಈ ಯೋಜನೆಯನ್ನ ಬೇರೆ ಸೂಕ್ತವಾದ ಸ್ಥಳ ನಿಯೋಜನೆ ಮಾಡಿ ಸೂಕ್ತ ದಾಖಲೆಗಳೊಂದಿಗೆ ನೀಡಿದರೆ ಮಾತ್ರ ಇವರಿಗೆ ಮಂಜೂರು ಮಾಡಿ, ಇಲ್ಲದಿದ್ದಲ್ಲಿ ಈಗಾಗಲೇ ಮಂಜೂರು ಮಾಡಿದ ಹಣವನ್ನ ಸರ್ಕಾರಕ್ಕೆ ವಾಪಸ್ ನೀಡಿ ಎಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದ್ರು. ಒಟ್ಟಾರೆಯಾಗಿ ನರೇಗಾ ಯೋಜನೆಯ ಅಕ್ರಮದಲ್ಲಿ ಪಾಲ್ಗೊಂಡ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಮೇಲಾಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೋ ಕಾದು ನೋಡೋಣ. ಗ್ರಾಮದ ಮುಖಂಡ ಚಂದ್ರಶೇಖರ್ ಮಾತನಾಡಿ, ಗ್ರಾಮ ಪಂಚಾಯಿತಿಯ ಕಾಯಕ ಮಿತ್ರ ಅನಿತಾ ಮನೆ ತಮ್ಮ ಅವರು ತಮ್ಮ ಸ್ವಂತ ನಿವಾಸದ ಬಳಿ ದನದ ಶೆಡ್ ನಿರ್ಮಿಸದೆ ಖಾಲಿ ನಿವೇಶನಕ್ಕೆ ಬಿಲ್ ಪಾವತಿಸಿ ಹಣವನ್ನ ಪಡೆದು ದುರುಪಯೋಗ ಮಾಡಿಕೊಂಡಿದ್ದಾರೆ. ಹಾಗೆಯೇ ಗ್ರಾಮದ ಕೆವಿ ನಾರಾಯಣಸ್ವಾಮಿ ಅವರ ಮನೆಯ ಹತ್ತಿರ ಮೇಕೆ ಶೆಡ್ ನಿರ್ಮಾಣಕ್ಕಾಗಿ ಅರ್ಜಿ ಸಲ್ಲಿಸಿದ್ದರು. ಅದರಂತೆಯೇ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಸ್ಥಳ ಮಹಜರ್ ಮಾಡದೆ, ಪರಿಶೀಲಿಸದೆ, ಶೆಡ್ ನಿರ್ಮಿಸದೆ ಬಿಲ್ ಮಾಡಿದ್ದಾರೆ. ಗುರುವಾರ ಮೇಲಾಧಿಕಾರಿಗಳು ಬರುತ್ತಾರೆ ಎಂಬ ಕಾರಣದಿಂದ ಬೇರೆಯವರ ಮನೆ ಬಳಿ ಕುರಿ ಶೆಡ್ ಅನ್ನ ತಂದು ಜೋಡಿಸಿರುತ್ತಾರೆ. ಇಂತಹ ಅಕ್ರಮಗಳು ಪಂಚಾಯಿತಿಯಲ್ಲಿ ಇನ್ನೆಷ್ಟು ನಡೆದಿವೆ ಎಂದು ಆಗ್ರಹಿಸಿದರು. ನರೇಗಾ ಕಾಮಗಾರಿ ಯೋಜನೆಯಲ್ಲಿ ದನದ ಶೆಡ್ ನಿರ್ಮಿಸದೆ, ಕನಿಷ್ಠ ನರೇಗಾ ಬೋರ್ಡ್ ಸಹ ನಿರ್ಮಿಸದೆ ಖಾಲಿ ಜಾಗವನ್ನ ತೋರಿಸಿ ಬಿಲ್ ಮಾಡಿ ಅಕ್ರಮ ಎಸಗಿದ್ದಾರೆ. ಈ ಅಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿ, ಕಾಯಕ ಮಿತ್ರ ಅನಿತಮ್ಮ ಹಾಗೂ ಅಧಿಕಾರಿಗಳು ಭಾಗಿಯಾಗಿ ಈ ಅಕ್ರಮವನ್ನ ನಡೆಸಿರುತ್ತಾರೆ.
ಮಾಡಿದ್ದಾರೆ, ಏನ್ ಮಾಡ್ಬೇಕಾಗಿತ್ತು ಅಂತೇಳಿ ನಾನು ಕೇಳ್ತೀನಿ. ಲ್ಯಾಪ್ಸ್ ಆಗಿತ್ತು ಅಂದ್ರೆ ಯಾರು ಸಂಬಂಧಪಟ್ಟವ್ರು ಅವ್ರ ಕಡೆಯಿಂದ ಏನು ಅಕ್ರಮ ಆಗ್ಬೇಕು ಮಾಡಿಸ್ತೀನಿ. ಬಾರಮ್ಮ, ಇಂಜಿನಿಯರ್ ಬಾರಮ್ಮ ಇಲ್ಲಿ.
ಹಾ ರಾಪ, ಈ ಕಡೆ ರಾಪ.
ಏನಾಗಿದೆಯಮ್ಮ ಇಲ್ಲಿ ಕೆಲಸ?
ಸರ್, ಅದೇ ಎ ಸಿ ಶೀಟ್ ಸಾಕೋಕ್ಕೆಲ್ಲ ಹಂಗೆ.
ಏನಮ್ಮ ಇಲ್ಲಿ ಕೆಲಸ ಏನಮ್ಮ?
ದನದ ದೊಡ್ಡಿ ಸರ್.
ದನದ ದೊಡ್ಡಿ ಏನು ಇದು ತಗೊಂಡಿದ್ಯಮ್ಮ ಅದಕ್ಕೆ?
ಅವ್ರಿಗೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರು ಇಲ್ಲೇ ಮಾಡ್ಕೊಂತೀನಿ ಅಂತ.
ಆಯ್ತಮ್ಮ, ಈಗ ನೀನು ಇಲ್ಲಿ ಫಿಸಿಬಲ್ ಇದೆಯಾ ಜಾಗ ಇದು?
ಅಂದ್ರೆ ಅವ್ ಅವ್ರಿಗೆ ಜಾಗ ಇಲ್ಲ, ಅವಕಾಶ ಇಲ್ಲ ಅಂದಾಗ ಹೋಗ್ಲಿ ತಗೊಳ್ಳಿ ಅಂತ.
ಯಾರಮ್ಮ ಇದಂತ ಇದಂತ ಅವ್ರದ್ದೇ ಅಲ್ಲಮ್ಮ.
ಇದೆಲ್ಲ ಇದೆಲ್ಲ ಬ- ಇಲ್ಲಮ್ಮ.
ಓ, ಆ ಥರ ಹೇಳ್ಬಾರ್ದಮ್ಮ.
ಹಿಂದ್ಗಡೆ ನೋಡಮ್ಮ, ಹಿಂದ್ಗಡೆ.
ಹಾ, ಯಾಕೆ ಫೀಸಿಬಲ್ ಇಲ್ದಿರೋದು ಯಾಕಮ್ಮ ಮಾಡಿದ್ರಿ?
ಅದೇ ಸರ್, ಜಾಗ ಇಲ್ಲ ಅಂದಿದ್ದಕ್ಕೆ ಸರಿ ಅಂತ ಹೇಳ್ಬಿಟ್ಟು.
ಈಗ ಇವ್ರ ಮನೆಗೆ ಓಡಾಡಕ್ ಜಾಗ ಎಲ್ಲಿದೆ?
ಯಾರಾದ್ರೂ ಬಂದು ಇವಾಗ ಬಡವರು ಕೇಳೇ ಕೇಳ್ತಾರೆ ಸರ್, ನಮ್ಗೆ ಜಾಗ ಇಲ್ಲ ಇರೋದ್ರಲ್ಲಿ ಮಾಡ್ಕೊಂತೀವಿ ಅಂತ. ನಾವು ತುಂಬಾ ಆ ಥರದ್ದು ಮಾಡ್ಕೊಟ್ಟಿದ್ದೀವಿ.
ಹ್ಮ್
ಜಾಗ ಇಲ್ಲದೆ ಇರೋವಾಗ ಇನ್ನು ಅವ್ರಿಗೆ ಮಾ ಅದೇ ಮಾಡಬೇಕು, ನಮ್ಗೆ ಇಷ್ಟೇ ಬೇಕು ಅಷ್ಟೇ ಬೇಕು ಅಂತ ನಾವು ಇದೇ ಹೇಳ್ ಮಾಡ ಹೇಳೋಕ್ಕಾಗಲ್ಲ. ಸೊ ಏನಿದೆ ಅದು ಮಾಡ್ಕೊಡ್ತೀವಿ. ಇವಾಗ ಇದಕ್ಕೆ ಅರವತ್ತೆಂಟು ಸಾವಿರ ಇದ್ರೆ ಅರವತ್ತೆಂಟು ಸಾವಿರನೂ ಬಿಲ್ ಮಾಡೋಕ್ಕಾಗತ್ತಾ? ಅದೇ ಸೈಟಿಗೆ ಏನು ನಮಗೆ ಬರುತ್ತೋ ಏನು ಹಾಕಿದಾರೋ ಅದನ್ನ ನೋಡ್ಕೊಂಡು ನಾವು ಬಿಲ್ ಮಾಡ್ಕೊಡ್ತೀವಿ.
ಓಕೆ, ಇದಕ್ಕೆ ಪಾಯ ಆ ಥರದ್ದೇನು ಪ್ರಾವಿಷನ್ ಮಾಡಿಲ್ವಾ?
ಇದೆ ಸರ್, ಪಾಯ ಇದೆ.
ಮತ್ತೆ ಪಾಯ ಎಲ್ಲ ಬರೀ ಆಂಗಲ್ಸ್ ಮಾಡಿ ಇದಕ್ಕೆ ಪೇಮೆಂಟ್ ಮಾಡಿದ್ದೀರಿ ಅಂತ ಕೇಳ್ತಾ ಇದ್ದಾರೆ.
ಹ್ಞೂ
ಇದಕ್ಕೆ ನೀವು ಪಾಯ ಎಲ್ಲ ಪ್ರಾವಿಷನ್ ಮಾಡಿ ಮಾಡಬೇಕಿತ್ತಲ್ಲ. ಈಗ ನೀವೇನು ಕೆಲಸ ಮಾಡಿದ್ರೆ ಅಷ್ಟು ಮಾತ್ರ ಪೇಮೆಂಟ್ ಮಾಡಿದ್ದೀರಾ?
ಹಾಂ ಸರ್, ಅಷ್ಟೇ ಮಾಡಿರೋದು. ಅದೇ ಹತ್ತೊಂಬತ್ತು ಸಾವಿರ ಮಾಡಿದ್ದೀನಿ ಸರ್.
ಎಷ್ಟು ಪೇಮೆಂಟ್ ಮಾಡಿದ್ದೀರಿ? ಹತ್ತೊಂಬತ್ತು ಸಾವಿರ. ಎಷ್ಟು ಟೋಟಲ್ ಇದು ಎಸ್ಟಿಮೇಟೆಡು?
ಹಾಂ, ಇದು ಐವತ್ತೇಳು ಸಾವಿರ ಸರ್.
ಐವತ್ತೇಳು ಸಾವಿರ. ಇನ್ನು ಪೆಂಡಿಂಗ್ ಇದೆ.
ಪೆಂಡಿಂಗ್ ಇದೆ ಸರ್.
ಈಗ ಪಾಯ ಎಲ್ಲ ಹಾಕಕ್ಕೆ ಪ್ರಾವಿಷನ್ ಇದೆಯಲ್ಲ,
ಮಾಡಿದ್ರೆ ಕೊಡ್ತೀವಿ, ಇಲ್ಲಾಂದರೆ ಇಲ್ಲ ಸರ್.
ಮಾಡಿದ್ರೆ ಕೊಡ್ತೀರಿ, ಇಲ್ಲ ಅಂತಂದ್ರೆ ಇಲ್ಲ.
ಹಾಂ,
ಹ್ಞೂ ಹೇಳಿ ಈಗ ನೋಡಿ, ಐವತ್ತೊಂದು ಸಾವಿರ ಎಸ್ಟಿಮೇಟೆಡ್ ಟೋಟಲ್ ಅಮೌಂಟು.
ಐವತ್ತೇಳು
ಈಗ ಪಾಯ ಹಾಕಿ ಗೋಡೆ ಕಟ್ಸ್ಕೊಂಡು ಮಾಡಿದ್ರೆ ಐವತ್ತೇಳು ಸಾವಿರನೂ ಸಿಕ್ಕುತ್ತೆ. ಇಲ್ಲ ಎಷ್ಟು ಕೆಲಸ ಮಾಡಿದ್ರೆ ಅಷ್ಟು ಮಾತ್ರ ಪೇಮೆಂಟ್ ಮಾಡಕ್ಕೆ ಅವಕಾಶ ಇದೆ.
ఇప్పుడు ఒక చేయండి, నేను చూపిస్తాను, ನಾವು ತೋರಿಸ್ತೀವಿ.
ಹ್ಮ್
ಅವಕ್ಕೆಂತ ಏನು ಇವಾಗ ಇದು ಮಾತ್ರ ಎಷ್ಟು ಮಾಡ್ಕೊಂಡವ್ರು ಊರ ಊರೆಲ್ಲ ಅವ್ರಿಗೆಲ್ಲ ಬಿಲ್ ಬಿಲ್ ಮಾಡಿಕೊಡಿ.
ಹ್ಮ್
ಆಮೇಲೆ ಇರಲಿ, ಒಂದು ಒಬ್ಬರಿಗೊಂದು ಒಬ್ರಿಗೊಂದು ನ್ಯಾಯ ಬೇಡ.
ಈ ಮನೆ ಈ ಮನೆಗೆ ಹೋಗಕ್ಕೆ ಎಲ್ಲ ಕೆಲಸ ಮಾಡಿದ್ಯಾ, ಅದನ್ನ ಬೇರೆ ಕಡೆ ತೆಗೆದು ಕೆಲಸ ಮಾಡೋದಾದ್ರೆ ಮಾಡ್ಕೊಳ್ಳಿ, ಪೇಮೆಂಟ್ ಮಾಡಿ. ನಿಮ್ ಮೆಜರ್ಮೆಂಟ್ ಏನಿದೆ ಅಷ್ಟು. ಇಲ್ಲ ಅಂತಂದ್ರೆ ಇದನ್ನ not feasible ಅಂತ ಹೇಳ್ಬಿಟ್ಟು ಇದು ಪೂರ್ತಿ ದುಡ್ಡು ವಸೂಲಿ ಮಾಡಿ ಸರ್ಕಾರದ ಖಜಾನೆ ಕಟ್ಸೋದು. ಅದು ಫೀಸಿಬಲ್ ಇಲ್ಲ ಅಂತ ನನಗೂ ಕಾಣಿಸ್ತಾ ಇದೆ. ಸಿಮೆಂಟ್ ಎಲ್ಲ ಹಾಕಿದ್ದಾರೆ, ಇವ್ರ ಮನೆಯವರು ಮೋಸ್ಟ್ಲಿ ಇಲ್ಲೇ ಓಡಾಡ್ತಾರೆ ಅಂತ ನನಗೆ ಗೊತ್ತಾಗ್ತಾ ಇದೆ. ಇದು ಫೀಸಿಬಲ್ ಇಲ್ಲ ಜಾಗ ಅನಿಸ್ತಾ ಇದೆ.
ಹೌದೌದು, ಇಲ್ಲ ಸರಿ, ಕ್ಲೋಸ್ ಮಾಡ್ತೀವಿ, ಆಮೇಲೆ ನೋಡ್ಕೊಂಡು.
ಬೇರೆ ಜಾಗದಲ್ಲಿ ಅವ್ರ ಜಾಗದಲ್ಲಿ ಕಟ್ಸ್ಕೊಂಡ್ರೆ ಅಷ್ಟನ್ನ ಪೂರ್ತಿ ನಿಮ್ಗೆ ಅಲ್ಲಿ ಎಷ್ಟು ಮೆಜರ್ಮೆಂಟ್ ಬರುತ್ತೆ ಅದ್ರ ಪ್ರಕಾರ ಕೊಡ್ರಿ. ಇದನ್ನ ಫೀಸಿಬಲ್ ಇಲ್ಲ ಅನ್ನೋ ಪಕ್ಷದಲ್ಲಿ ನೀವು ದುಡ್ಡನ್ನ ಪೂರ್ತಿಯಾಗಿ ವಸೂಲಿ ಮಾಡಿ ರಿಕವರಿ ಮಾಡಿ ಸರ್ಕಾರದ ಇದೇನಿದೆ ಅದು ಕಟ್ಬಿಡು.
ರಿಕವರಿ. ಓಕೆ.
ಇನ್ನು ನರೇಗಾ ಕಾಮಗಾರಿಯ ಲಿಸ್ಟ್ ಅನ್ನ ಸಾರ್ವಜನಿಕರು ಕೊಡಲು ಹೋದಾಗ ನಿರಾಕರಿಸುತ್ತಾರೆ. ಇವರಿಗೆ ಬೇಕಾದವರಿಗೆ ಮಾತ್ರ ಇಂತಹ ಕಾಮಗಾರಿಗಳು ಮಾಡಿಸಿ ಅಕ್ರಮವಾಗಿ ಬಿಲ್ಲುಗಳನ್ನು ಮಾಡುತ್ತಾರೆ.